ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ ಪಿ ಎಂ ಟೆಕ್ಸ್ಟೈಲ್ಸ್ ಅವ್ರದ್ದು ದೀಪಾವಳಿ ದಸರಾ ಕಲೆಕ್ಷನ್ಸ್ ನೋಡೋಣ. ಇವತ್ತು ತೋರಿಸ್ತಾ ಇರೋದೆಲ್ಲ premium collections, partywear sarees, designer sarees ಆಗಿರುತ್ತೆ. ಇವ್ರ ಹತ್ರ ನಿಮಗೆ regular sarees, crepe silk sarees ಎಲ್ಲ ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ವಿಡಿಯೋನಲ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ತೋರಿಸಿದ್ದಾರೆ. ಇನ್ನು ಬೇರೆ ಕಲೆಕ್ಷನ್ಸ್, ಪ್ಯಾಟರ್ನ್, ಡಿಸೈನ್ಸ್ ಎಲ್ಲ ಕೂಡ ಇವ್ರ ಹತ್ರ ಅವೈಲಬಲ್ ಇದೆ. Single saree courier facility available ಇದೆ. ಬಲ್ಕ್ ಕ್ವಾಂಟಿಟಿ ಸೇಲ್ ಪರ್ಪಸ್ಗೆ ಪರ್ಚೇಸ್ ಮಾಡೋರು ಕಾಂಟ್ಯಾಕ್ಟ್ ಮಾಡಿ, ಇನ್ನು ಸ್ವಲ್ಪ ಲೈಟ್ ಡಿಸ್ಕೌಂಟ್ ಕೂಡ ಇರುತ್ತೆ. ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ವಿಡಿಯೋನಲ್ಲಿ ಸ್ಯಾಂಪಲ್ ಮಾತ್ರನೇ ತೋರಿಸಿದ್ದಾರೆ. ಇನ್ನು ಇದರಲ್ಲಿ ನಿಮಗೆ ಬೇರೆ patterns, designs, colour combinations also available ಇದೆ. ಕ್ರೇಪಲ್ಲಂತೂ ತುಂಬ ಕಲೆಕ್ಷನ್ಸ್ ಇದೆ. ಒಂದು ಟೂ ಪ್ಯಾಟರ್ನ್ ಮಾತ್ರನೇ ವಿಡಿಯೋನಲ್ಲಿ ತೋರಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮಸ್ತೆ.
ಹಾಯ್ ಮೇಡಮ್, ನಮಸ್ತೆ.
ಇವತ್ತೇನೆಲ್ಲ ಕಲೆಕ್ಷನ್ ತಗೊಬಂದಿದೆ ಸರ್?
ಇವತ್ತೆಲ್ಲ ನೋಡಿ, ದೀಪಾವಳಿ ಅಂಡ್ ದಸರಾಗೆ ಎಲ್ಲ ಫ್ಯಾನ್ಸಿ ಐಟಮ್ ತಂದಿರೋದು.
ಹ್ಞೂ ಹ್ಞೂ
Sequence silk, work, contrast blouse, matka silk, ಆಮೇಲೆ handloom cotton silk, Kalamkari, Kashmiri silk, ತುಂಬಾ ವೆರೈಟಿ ತಂದಿದೀವಿ ಈಗ.
ಹ್ಞೂ okay ಹ್ಞೂ ಹ್ಞೂ ಓಕೆ, ಹೊಸ ಹೊಸ ಕಲೆಕ್ಷನ್ಸ್ ದಸರಾ ದೀಪಾವಳಿ ಬರ್ತಾ ಇದೆ.
ಬೆಸ್ಟ್ ಪ್ರೈಸ್ ಅಲ್ಲಿ ಎಲ್ಲ ನ್ಯೂ ಕಲೆಕ್ಷನ್.
ಸೊ ಅದಕ್ಕೆ ಮುಂಚೆನೆ ಹೊಸ ಐಟಮ್ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಮತ್ತೆ ಹಬ್ಬ ಹತ್ರ ಹತ್ರ ಬಂದರೆ ನಿಮಗೆ ಸಿಗಲ್ಲ. ವಿತಿನ್ ಒಂದು ಟೆನ್ ಫಿಫ್ಟೀನ್ ಡೇಸ್ ಒಳಗಡೆ ಸ್ಟಾಕ್ ಖಾಲಿ ಆಗೋಗುತ್ತೆ. ಬೇಗ ಬುಕ್ ಮಾಡ್ಕೊರಿ. So retail as usual, wholesale also available ಇದೆ.
ಎಸ್, ಈಗ ನೋಡಿ, ಎಲ್ಲ ಜಾರ್ಜೆಟ್, ಈ ತರ ಮಟ್ಕಾ ಸಿಲ್ಕ್, ಸೀಕ್ವೆನ್ಸ್ ಸಿಲ್ಕ್ ಎಲ್ಲ ತುಂಬಾ ವೆರೈಟಿ ಈ ತರ ನೋಡಿ.
ಹ್ಞೂ ಹ್ಞೂ ಹ್ಞೂ
ಕಾಂಟ್ರಾಸ್ಟ್ ಬ್ಲೌಸ್ ಅಲ್ಲಿ ಐಟಮ್ ಎಲ್ಲ ಒಂದೊಂದು ಐಟಮ್ ತೋರಿಸ್ತೀವಿ.
ಹ್ಞೂ ಹ್ಞೂ ಓಕೆ
ತುಂಬಾ ವೆರೈಟಿ ಇದೆ ಈಗ. ಈಗ ನೋಡಿ, ಫಸ್ಟ್ ತೋರಿಸಿ ಸೀಕ್ವೆನ್ಸ್ ಸಿಲ್ಕ್ ಅಂತ.
ಸೀಕ್ವೆನ್ಸ್ ಸಿಲ್ಕ್ ಮಲ್ಟಿ ಕಲರ್ ಕಾನ್ಸೆಪ್ಟಲ್ಲಿ ಬರುತ್ತಲ್ಲ, ವಿತ್ ಸೀಕ್ವೆನ್ಸ್ ಬಾರ್ಡರ್ ಬರುತ್ತೆ.
ಸೀಕ್ವೆನ್ಸ್ ಸಿಲ್ಕ್ ತುಂಬಾ ಚೆನ್ನಾಗಿರುತ್ತೆ. ಮೆಟೀರಿಯಲ್ ಮಲ್ಟಿ ಕಲರ್ಸ್ ಕಾನ್ಸೆಪ್ಟ್ ಅಲ್ಲಿ ಇದೆ ನೋಡಿ. ತುಂಬಾ ಚೆನ್ನಾಗಿದೆ. ಬೆಸ್ಟ್ ಪ್ರೈಸ್ ಅಲ್ಲಿ ಇದೆ. ತುಂಬಾ ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಮಿಸ್ ಮಾಡಕ್ ಹೋಗ್ಬೇಡಿ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ನೋಡಿ.
ವಾವ್, ಸೊ ಮೇನ್ ಆ ಪ್ರಿಂಟ್ ಕ್ವಾಲಿಟಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಕ್ವಾಲಿಟಿ ನೋಡಿ, ತುಂಬಾ ತುಂಬಾ ಸಾಫ್ಟ್ ಇದೆ, ಏಕ್ದಮ್ ಸಾಫ್ಟ್. ಎಂಟು ಕಲರ್ ಬರುತ್ತೆ.
ಹ್ಞೂ
ಟೂ ಡಿಸೈನ್ಸ್ ಅವೈಲೇಬಲ್ ಇದೆ.
ಹ್ಞೂ
ಇದರಲ್ಲಿ ಡಿಸೈನ್ಸ್ ವಾರ ವಾರ ಚೇಂಜ್ ಆಗುತ್ತೆ.
ಸೀಕ್ವೆನ್ಸ್ ಬಾರ್ಡರ್ ಬರುತ್ತೆ, ಬ್ಲೌಸು ಕಾಂಟ್ರಾಸ್ಟ್ ಬರುತ್ತಾ ಸರ್ ಇದಕ್ಕೆ?
ಸೀಕ್ವೆನ್ಸ್ ಬಾರ್ಡರ್ ಬರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ. ಕಾಂಟ್ರಾಸ್ಟ್ ಬ್ಲೌಸ್ ಇದೆ ma'am, contrast blouse ಇದೆ.
Okay, contrast blouse.
Flowers ಪಲ್ಲು ಇದೆ.
Price range
Five ninety nine only, five ninety nine rupees offer.
five ninety nine rupees friends only. So ಮನೇಲಿದ್ದು ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡೋರು ಆರಾಮಾಗಿ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು.
Deepavali ದಸರಾಗೆ offer item ಇರೋದು
ಸಿಂಗಲ್ ಪೀಸ್ ಸಹ ಕೊರಿಯರ್ ಮಾಡ್ತಾರೆ. ಮತ್ತು ಬಲ್ಕ್ ಕ್ವಾಂಟಿಟಿ ಸೇಲ್ ಪರ್ಪಸ್ಗೆ ಪರ್ಚೇಸ್ ಮಾಡೋರಿಗೆ ಇನ್ನು ಸ್ವಲ್ಪ ಲೈಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ.
ನೋಡಿ. ಕಲರ್ಸ್
ಸೊ ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ಲೊಕೇಶನ್ ತುಂಬಾ ಈಸಿ ಇರುತ್ತೆ. Near by Karur Vysya bank, Balaji temple ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿ ಡೌಟ್ ಏನಾದರೂ ಇದ್ದರೆ. ಸೊ ಮೇನ್ ರೋಡಲ್ಲೇ ಪಿ ಎಮ್ ಟೆಕ್ಸ್ಟೈಲ್ ಅಂತ ಬೋರ್ಡ್ ಕಾಣುತ್ತೆ. ನೀವು ಕರೂರ್ ವೈಶ್ಯ ಬ್ಯಾಂಕು ಅಥವಾ ಬಾಲಾಜಿ ಟೆಂಪಲಿಂದ ನೋಡಿದ್ರೆ ನಿಮಗೆ ಸೈಡ್ಗೆ ಬೋರ್ಡ್ ಇರುತ್ತೆ. ಸೊ ಮಿಸ್ಗೈಡ್ ಆದರೆ ನೀವೇ ತುಂಬ ಲಾಸ್ ಮಾಡ್ಕೊತೀರಾ ಮತ್ತು ಫೀಲು ಮಾಡ್ತೀರಾ. ಆ ಥರ ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ಸೊ ಈಚ್ ಆ್ಯಂಡ್ ಎವ್ರಿ ಪ್ಯಾಟರ್ನಲ್ಲಿ ಕ್ವಾಂಟಿಟಿ ಅನ್ನೋದು ಮೇಂಟೈನ್ ಮಾಡ್ತಾ ಇದ್ದಾರೆ. ಕ್ವಾಲಿಟಿ ಆಲ್ಸೋ ತುಂಬ ಚೆನ್ನಾಗಿದೆ ಇದು ನೋಡಿ. ಸೊ ವೆರಿ ರೀಸನಬಲ್ ಇದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ನೋಡಿ, ಏಟ್ ಕಲರ್ಸ್
ಒಂಥರ ಡಿಫ್ರೆಂಟ್ ಫ್ಲೋರಲ್ ಪ್ಯಾಟರ್ನಲ್ಲಿ ಮಲ್ಟಿ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಮೋರ್ ಡಿಸೈನ್ ಇದೆ. ಸೊ ಅದೇ ಸೇಮ್ ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ಕಾಂಟ್ರಾಸ್ಟ್ ಕಾಂಬಿನೇಷನ್ ಬಾರ್ಡರ್ ಕಾನ್ಸೆಪ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಸ್ವಲ್ಪ ನಿಮಗೆ ಮೈಲ್ಯೂಟ್ ಕಲರ್ಸ್ ಇದೆ ಫ್ರೆಂಡ್ಸ್. ಸೊ ಡಿಫ್ರೆಂಟ್ ಆಗಿದೆ ಪ್ಯಾಟರ್ನು. ಸೊ ರೀಸೆಲ್ಲಿಂಗ್ ಎಲ್ಲ ಆರಾಮಾಗಿ ನೈನ್ ಹಂಡ್ರೆಡ್ ನೈನ್ ಫಿಫ್ಟಿ ತನಕ ನೀವು ಸೇಲ್ ಮಾಡ್ಕೋಬೋದು. ಕ್ವಾಲಿಟಿ ಆಲ್ಸೋ ವೆರಿ ರೀಸನಬಲ್ ಇದೆ.
ಸೊ ಮೇನ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಬಾರ್ಡರ್ ಎಲ್ಲ ಕೂಡ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ.
ಏಕ್ದಮ್ ಸಾಫ್ಟ್.
ಸೊ ಇದರಲ್ಲಿ ಇನ್ನೂ ಡಿಸೈನ್ಸ್ ಬೇಕಾದರೆ ಸಿಗುತ್ತಾ ಸರ್?
ಡಿಸೈನ್ಸ್ ಸಿಗೋದಿಲ್ಲ, ಚೇಂಜ್ ಆಗುತ್ತೆ ಡಿಸೈನ್ಸ್ ವಾರ ವಾರ. ಪರ್ಟಿಕ್ಯುಲರ್ ಡಿಸೈನ್ ಸಿಗಲ್ಲ, ಈಗ ಲಿಮಿಟೆಡ್ ಸ್ಟಾಕ್ ಇರುತ್ತೆ.
ಹ್ಞೂ ಓಕೆ
ಫ್ಯಾನ್ಸಿ ಐಟಮ್ ಎಲ್ಲ ಲಿಮಿಟೆಡ್ ಸ್ಟಾಕ್ ಇರುತ್ತೆ.
ಹ್ಞೂ
ನೋಡಿ, ಇಷ್ಟು ಕಲರ್ ಇದೆ, ಟೂ ಡಿಸೈನ್ಸ್, ಎಂಟು ಎಂಟು ಕಲರ್.
ಓಕೆ, ಎಂಟೆಂಟು ಕಲರ್ ಬರುತ್ತೆ. ಕಲೆಕ್ಷನ್ಸಾ?
ನೆಕ್ಸ್ಟ್ ಇರೋದು fancy silk, fancy silk item ನೋಡಿ, ತುಂಬ ಚೆನ್ನಾಗಿದೆ fancy silk.
Fancy silk. ಹ್ಞೂ Wow.
Cut work border ಬರುತ್ತೆ.
ಹ್ಞೂ ಜಿಮಿಚು ಫ್ಯಾಬ್ರಿಕ್ ಬರುತ್ತಲ್ಲ ಇದು.
ಹಾಂ,
So designer fancy saree with Swarovski stone ಮತ್ತು ಕಟ್ ವರ್ಕಲ್ಲಿ ಡಿಸೈನ್ ಕೊಟ್ಟಿದ್ದಾರೆ, ಥ್ರೆಡ್ ವರ್ಕ್ ಕಾಂಬಿನೇಷನು ಬಾರ್ಡರಲ್ಲಿ.
contrast blouse ಇರುತ್ತೆ, ತುಂಬ ಚೆನ್ನಾಗಿದೆ ನೋಡಿ.
Price range
price ಆಗಿದೆ nine fifty rupees, only nine fifty rupees.
nine hundred and fifty rupees.
ಇದರಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಈ ಥರ ನೋಡಿ,
ಹ್ಞೂ ಹ್ಞೂ ಓಕೆ, ಇದಕ್ಕೆ ಕಾಂಟ್ರಾಸ್ಟ್ ರೇಂಜು ನೈನ್ ಫಿಫ್ಟಿ ಬರುತ್ತೆ.
ಕಾಂಟ್ರಾಸ್ಟ್ ಬ್ಲೌಸ್ ಇದೆ, ನೈನ್ ಫಿಫ್ಟಿ ರುಪೀಸ್.
ಓಕೆ,
ಇದರಲ್ಲಿ ಕಲರ್ಸ್ಗಳು ಇದೆ, eight six colour ಇದೆ ನೋಡಿ.
so main colour combination ತುಂಬ ಚೆನ್ನಾಗಿದೆ.
ಇದ್ರಲ್ಲಿ
ಇದಕ್ಕೆ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಸ್ವಲ್ಪ ಸ್ಲಿಮ್ಮಾಗಿ ಕಾಣಬೇಕು ಅಂತವ್ರಿಗೆ ಇದು ಬೆಸ್ಟ್ ಐಟಮ್ ಇರುತ್ತೆ. ಪ್ರಾಪರಾಗಿ ಫಿಲ್ಟ್ ಎಲ್ಲ ಕೂರುತ್ತೆ. ಸೊ ಉಟ್ಕೊಂಡ್ರೆ ಸ್ಲಿಮ್ಮಾಗೂ ಕಾಣ್ತೀರಾ. ಸೊ ಆ ಥರ ಫ್ಯಾಬ್ರಿಕ್ ಇದು, ಜಿಮ್ಮಿಚು ಫ್ಯಾಬ್ರಿಕ್ಕು.
ನೋಡಿ ಈ ಥರ ಈ ಟೈಪ್ ಅಂದರೆ ಉಲ್ಟಾ ಕಾಂಬಿನೇಷನ್ ಇರೋದು.
ಹ್ಞೂ ಹ್ಞೂ
ಓನ್ಲಿ ಸಿಕ್ಸ್ ಕಲರ್ ಇದೆ,
ಸಿಕ್ಸ್ ಕಲರ್ಸಾ?
ಓನ್ಲಿ ಸಿಕ್ಸ್ ಕಲರ್, ತುಂಬ ಚೆನ್ನಾಗಿದೆ ನೋಡಿ,
ಹ್ಞೂ ಸಿಂಗಲ್ ಡಿಸೈನಾ ಸರ್ ಇದು?
Single design.
Sir
next ಇದು fancy matka silk, fancy matka silk with ಕುಚೆ contrast blouse ಇದೆ, ಕಾಂಟ್ರಾಸ್ಟ್ ಬುಟ್ಟ ಬ್ಲೌಸ್ ಬರುತ್ತೆ.
fancy matka silk. ಹ್ಞೂ
ಫುಲ್ ಸ್ಯಾರೀಸ್ ಆಲ್ ಓವರ್ ಈ ಥರ ಜಾಲ್ ಡಿಸೈನ್ಸ್ ಬರುತ್ತೆ.
ಓಕೆ.
ಫುಲ್ ಸ್ಯಾರೀಸ್ ನೋಡಿ ಈ ಥರ ತುಂಬ ಚೆನ್ನಾಗಿದೆ ಐಟಮ್, ಸಾಫ್ಟ್ ಇದೆ.
ಹ್ಞೂ ಹ್ಞೂ
ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, Contrast blouse, washable item, washable item ಇರೋದು ನೋಡಿ.
ಕಾಂಟ್ರಾಸ್ಟ್ ಬರುತ್ತೆ border. washable sir ಇದು? ಹ್ಞೂ ಸೊ ಬ್ರ್ಯಾಂಡೆಡ್ ಕಲೆಕ್ಷನ್ಸ್ ಎಲ್ಲ ಇದು.
ಅದರಲ್ಲಿ ಕಲರ್ Branded item ನೋಡಿ.
Okay, range
ಇದು ಆಗಿದೆ eight fifty rupees, only eight fifty rupees.
eight fifty rupees. So Banarasi ಫೀಲಲ್ಲಿ ಬರುತ್ತೆ.
ಹ್ಞೂ
ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿದೆ. ಸೊ ವಿತ್ ಸ್ಯಾರೀಸ್ಗೆ tassels ಬಂದಿದೆ ಫ್ರೆಂಡ್ಸ್.
ನೋಡಿ, green and blue, blue blouse ಬರೋದು,
ಹ್ಞೂ ಕಾಂಟ್ರಾಸ್ಟ್ ಮ್ಯಾಚಿಂಗ್ ಅಲ್ಲ?
Contrast matching.
ಹ್ಞೂ
Prime Minister, good morning.
So ಇದು ಕೂಡ ಕಲರ್ ನೋಡಿ, ಪಿಂಕ್ ವಿತ್ ಗ್ರೀನ್ ಕಾಂಬಿನೇಷನ್ ಇದೆ.
ನಮ್ಮ ಊರಿಂದ ಒಬ್ರು ಬರ್ತಾ ಇದ್ದಾರೆ, ನಮ್ಮ ಬ್ರದರ್ ಅವ್ರದ್ದೇನೋ ಮದುವೆ ಅಂತ
ಹ್ಞೂ
ಹ್ಮ್ ಬರ್ತಾ ಇದ್ದಾರೆ. ನಾನು ಬೆಳಿಗ್ಗೆನೆ ಬಾ ಅಂತ ಹೇಳಿದೆ.
ಹ್ಞೂ ಪೀಚ್ ಕಲರ್ ಇದೆ,
ಮತ್ತು ಗ್ರೀನ್ ವಿತ್ ಪೀಚ್ ಕಲರ್ ಅಲ್ಲ? ಹ್ಞೂ
ಹಲೋ, ಎಲ್ಲಿದ್ದೀರಪ್ಪ?
ಸೊ ಇದು ಒಂದು ನೋಡಿ, ರಾಮ ಗ್ರೀನ್ಗೆ ಒಂಥರ ಡಾರ್ಕ್ ಪಿಂಕಿಶ್
ಪಿಂಕ್ಗೆ ರಾಮ ಕಲರ್,
ಹಾ, ಹೇಳಿ, ಎಲ್ಲಿದ್ದೀರಾ?
ಕಲರ್ ಇದೆ, ಟೊಮೊಟೊ ರೆಡ್ ಟೈಪಲ್ಲಿ. ಸೊ ಇಷ್ಟು ಕಲರ್ಸ್ ಇದೆ ನೋಡಿ ಇದರಲ್ಲಿ.
ತುಂಬ ಕಲರ್ಸ್ ಇದೆ
ಸೀದಾ ಇದು ಮೈಸೂರು ಬ್ಯಾಂಕ್ ಸರ್ಕಲ್ ಇದೆಯಲ್ವಾ?
ಹ್ಞೂ ಇದು ಒಂದಿದೆ purple,
ನೋಡಿ. Blue colour,
ಹಾ ಹಾ ದೇವಸ್ಥಾನ ಇದೆಯಲ್ವಾ?
ನೇವಿ ಬ್ಲೂಗೆ ಪರ್ಪಲ್ ಕಾಂಬಿನೇಷನ್. ಇದು single design sir?
single designs, only single designs.
ಹ್ಞೂ only single design.
ಹಾ ಹಾ
Okay, eight fifty rupees range ಬರುತ್ತೆ.
ನೀನು ರೂಟ್ ಗೊತ್ತಲ್ಲ?
ಸೊ ಕಲರ್ಸ್ ಆಲ್ಮೋಸ್ಟ್ ನಿಮಗೆ ಏಯ್ಟ್ ಕಲರ್ಸ್ ಇದೆ. ನೆಕ್ಸ್ಟ್ ಕಲೆಕ್ಷನ್ಸು
ಇದು ಇದೆ georgette silk, double mango georgette silk, georgette silk, contrast blouse, contrast pallu ಇರುತ್ತೆ.
georgette ಸಿಲ್ಕಲ್ಲಿ double mango ಬುಟ್ಟ ಟೈಪಲ್ಲಿ ಬರುತ್ತಾ. okay, very ಬ್ರೈಟ್ ಆಗಿದೆ ಕಲರ್ ಅಂತೂ. ಕಾಂಟ್ರಾಸ್ಟ್ ಮ್ಯಾಚಿಂಗಲ್ಲಿ pallu blouse with double mango ಬುಟ್ಟ ಬರುತ್ತೆ. ಆರೆಂಜ್ಗೆ ವೈನ್ ಕಲರ್ ಕಾಂಬಿನೇಷನ್ ಬರುತ್ತೆ.
ವೈನ್ ಕಲರ್ ನೋಡಿ, ಎಲ್ಲ ಡಿಫ್ರೆಂಟ್ ಇದೆ.
ಕಲರು ಡಿಫ್ರೆಂಟ್ ಆಗಿದೆ. ಹ್ಞೂ ಇದರಲ್ಲಿ ಕಲರ್ಸ್ ಕೂಡ ನೋಡ್ಬೋದು. ಮ್ಯಾಕ್ಸಿಮಮ್ ನಿಮಗೆ fourteen to fifteen colours available ಇದೆ ಇದರಲ್ಲಿ. ಎಲ್ಲ ಕಾಂಟ್ರಾಸ್ಟ್ ಮತ್ತು ಲೈಟ್ ಶಾಂಪು ವಾಶ್ ಮಾಡ್ಕೋಬೋದು. ಸೊ ಇದರಲ್ಲಿ ಕೂಡ ಫ್ರೀ ಪ್ರೀಮಿಯಂ ಕಲೆಕ್ಷನ್ ಬರುತ್ತೆ friends. Fabric orange with green, ಈ ಕಲರ್ ನೋಡಿ ತುಂಬ ಡಿಫ್ರೆಂಟ್ ಇದೆ. Price range
Thousand two fifty rupees.
thousand two fifty.
Two fifty rupees ನೋಡಿ.
ಎಲ್ಲ ಕಲರ್ಸ್ ಚೆನ್ನಾಗಿದೆ ಇದರಲ್ಲಿ. ಸಿಂಗಲ್ ಡಿಸೈನಾ ಸರ್ ಇದು?
Single single designs.
ಹ್ಞೂ ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, pink and cream,
ಹ್ಞೂ
green colour,
so ನೋಡಿ, ಇಲ್ದಿರ ಇರೋ ಕಲರ್ಸ್ ಎಲ್ಲ ಇದರಲ್ಲಿ ಇದೆ ನಿಮಗೆ. ಬೇರೆ ಯಾವುದಾದ್ರೂ ಡಿಫ್ರೆಂಟ್ ಕಲರ್ ನೋಡ್ತಾ ಇದ್ರೆ ಎಲ್ಲ ಕಲರ್ಸು ಇದರಲ್ಲಿ ಸಿಗ್ಬಿಡುತ್ತೆ ನಿಮಗೆ. ಸಿಂಗಲ್ ಪ್ಯಾಟರ್ನ್ ಮ್ಯಾಂಗೋ ಬುಟ್ಟ design with party wear collection friends, ತುಂಬ ಚೆನ್ನಾಗಿರುತ್ತೆ.
purple and cream ತುಂಬ ಸೆಲ್ ಇದೆ.
ಹ್ಞೂ ಕಲೆಕ್ಷನ್ಸ್.
ನೆಕ್ಸ್ಟ್ ಇದು matka silk, premium matka silk, contrast blouse, contrast pallu with antique ಬೂಟ ಇರೋದು ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ.
wow, ಹ್ಞೂ ಕಲರ್ ತುಂಬ ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಈ ಥರ ಈ ಥರ ಬೂಟಿ ಬೂಟಿ ಎಲ್ಲ ಬ್ಲೌಸ್ ಬರುತ್ತೆ.
ಪ್ರೀಮಿಯಂ ಕ್ವಾಲಿಟಿ ಮಟ್ಕಾ ಸಿಲ್ಕ್ ಬರುತ್ತೆ. ಹ್ಞೂ ಇದು washable?
ಫುಲ್ ಸಾರೀಸ್ ಆಲ್ ಓವರ್ ಬೂಟ ಇದೆ. Simple wash, shampoo wash ಮಾಡೋದ್ರೆ ಡ್ರೈ ಕ್ಲೀನ್ ಕೊಟ್ಟರೆ ತುಂಬ ಒಳ್ಳೇದು, ಬಾಳ್ಕೆ ಬರುತ್ತೆ ಇನ್ನು ಸೀರೆ.
Okay, shampoo wash ಮಾಡ್ಕೋಬೋದು. ಹ್ಞೂ ಹ್ಞೂ
ಇದರಲ್ಲಿ ಟೂ ಡಿಸೈನ್ಸ್ ಇದೆ.
ಟೂ ಡಿಸೈನ್ಸ್.
ಡಿಸೈನ್ಸ್ ಎಲ್ಲ ಚೇಂಜ್ ಆಗ್ತಾ ಇರ್ತದೆ, ಸೇಮ್ ಪರ್ಟಿಕ್ಯುಲರ್ ಡಿಸೈನ್ ಸಿಕ್ಕಲ್ಲ.
ಹ್ಞೂ ಕಲರ್ಸ್ ತುಂಬ ಚೆನ್ನಾಗಿದೆ ಇದರಲ್ಲಿ.
ಇದು ನೋಡಿ, ಇದ್ರಲ್ಲಿ ಕಲರ್ಸ್
ಪಿಕಾಕ್ ಸಾರಿ ಸ್ಪ್ಯಾರೋ ಡಿಸೈನ್ ಕೊಟ್ಟಿದ್ದಾರೆ ನಿಮಗೆ ಬಾರ್ಡ್ರಲ್ಲಿ.
ಬಾರ್ಡರ್ ಇದೆ, ಸ್ಪಾರೋ.
Matka silk with premium quality. Range sir
Range ಆಗುತ್ತೆ one three five zero five zero.
one three five zero. Okay, colours ತುಂಬ ಚೆನ್ನಾಗಿದೆ ನೋಡಿ. Green with coffee brown colour ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. Thousand three fifty rupees single design sir ಇದು?
Two designs ಇದೆ
ಟೂ ಡಿಸೈನ್ಸ್.
ನೋಡಿ, ಎಷ್ಟು ಕಲರ್ ಇದೆ
ಹ್ಞೂ ಪಾರ್ಟಿ ಫಂಕ್ಷನ್ಸ್, ಮದುವೆ, ಸೊ ಅದಕ್ಕೆಲ್ಲ ಕೂಡ ಉಡೋಕೆ ಚೆನ್ನಾಗಿರುತ್ತೆ.
ಈ ಥರ ನೋಡಿ.
ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿನಲ್ಲಿ ಹೆವಿ ಬಜೆಟಲ್ಲಿ ನೀವೇನಾದರೂ ಗಿಫ್ಟಿಂಗ್ಗೆ ನೋಡ್ತಾ ಇದ್ದರೆ ಇದಂತೂ ತುಂಬ ಚೆನ್ನಾಗಿದೆ. ಕಾಂಬಿನೇಷನ್ ಡಿಫ್ರೆಂಟ್ ಆಗಿದೆ ಮತ್ತು ಝರಿ ವಿವಿಂಗ್ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ.
ಇದು ನೋಡಿ ಸೆಕೆಂಡ್ ಡಿಸೈನ್ಸ್,
ಹ್ಞೂ ಇದೊಂಥರ ನಿಮಗೆ ಮ್ಯಾಂಗೋ ಡಿಸೈನ್ ಟೈಪಲ್ಲಿ ಬರುತ್ತೆ. ಇದು ಸೇಮ್ ರೇಂಜೇ ಬರುತ್ತಾ?
ಸೇಮ್ ಪ್ರೈಸ್, ಡಿಸೈನ್ ಮತ್ತೆ ಚೇಂಜ್ ಇದೆ ನೋಡಿ.
ಓಕೆ, ಡಿಸೈನ್ ಮಾತ್ರ ಬೇರೆ ಬರುತ್ತೆ. ಹ್ಞೂ ಸೊ ಇದರಲ್ಲೂ ಸಹ ಕಲರ್ಸ್ ಇದೆ ನೋಡಿ.
ಇಷ್ಟು ಕಲರ್
ಯೆಲ್ಲೋಗೆ ಮಸ್ಟರ್ಡ್ ಯೆಲ್ಲೋಗೆ coffee brown, pink with off white.
colour ಹತ್ತಿದ್ದು ಹದಿನೈದು Colour ಬರುತ್ತೆ.
ಹ್ಞೂ
ಇದು ಸ್ವಲ್ಪ ನೋಡಿ.
ಓಕೆ ಸರ್.
ನೆಕ್ಸ್ಟ್ ಇದು ಕಾಶ್ಮೀರಿ ಕಲಂಕಾರಿ ಕ್ರಶ್ ಕಾಟನ್ ಅಂತ ನೋಡಿ.
ಓಕೆ
ಕಾಶ್ಮೀರಿ ಕ್ರಶ್ ಕಾಟನ್ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಸೊ ತುಂಬ ಚೆನ್ನಾಗಿದೆ Kalamkari designs.
ಇದರಲ್ಲಿ eight to nine colours, nine designs ಬರುತ್ತೆ.
ಹ್ಞೂ ಎಲ್ಲ ಕೂಡ ಕಲಂಕರಿ ಡಿಸೈನ್ಸ್ ಎಲ್ಲ ಇದು.
ತುಂಬಾ ಸೇಲ್ ಇದೆ ಎಲ್ಲ ಕಲಂಕಾರೀಸ್ ಎಲ್ಲ ಡಿಸೈನ್ಸ್.
ಸೊ ಇದೆಲ್ಲ ನಿಮಗೆ ಸೆಲೆಬ್ರಿಟಿ ಕಾನ್ಸೆಪ್ಟಲ್ಲಿ ಬಂದ್ಬಿಡುತ್ತೆ ಪ್ಯಾಟರ್ನ್ಸ್ ಎಲ್ಲ. ಸೊ ನೋಡೋಕ್ಕೆ ಸಿಮಿಲರ್ ಪ್ರಿಂಟ್, ಸಿಮಿಲರ್ ಡಿಸೈನ್ ಟೈಪೇ ಇರುತ್ತೆ, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಎಲ್ಲ ಇದು.
ಚೆನ್ನಾಗಿದೆ. ಎಷ್ಟು ಕಲರ್ಸ್ ಬರುತ್ತೆ ಸರ್ ಇದರಲ್ಲಿ?
ಅಲ್ಲಿ ನೈನ್ ಕಲರ್ಸ್.
ರೇಂಜು?
ನೈನ್ ಇದು nine fifty rupees only, nine hundred and fifty rupees.
Nine fifty. Single ಪ್ಯಾಟರ್ನಾ?
Single pattern ಬರುತ್ತೆ ಅದು.
ಸೊ ಬಾರ್ಡ್ರಲ್ಲಿ ಕ್ರಶ್ ಬರುತ್ತಲ್ಲ?
ನೋಡಿ, ಕ್ರಶ್ ಬಾರ್ಡರ್ ಬೇರೆ ದಿನ crush item, crush Kashmiri silk.
ಹ್ಞೂ Okay sir.
ಇದು full Mysore crepe silk, premium Mysore crepe silk with Bentex border, antique zari ಇರೋದು, with contrast blouse and contrast pallu ಇರುತ್ತೆ ನೋಡಿ.
ಹ್ಞೂ ಪ್ರೀಮಿಯಂ ಕಲೆಕ್ಷನ್ ಬರುತ್ತೆ. ಇದು ಕ್ರೇಪಾ sir?
ಪ್ರೀಮಿಯಂ ಕಲೆಕ್ಷನ್ ಇದು Crepe silk
Okay, contrast combination ಬರುತ್ತೆ. ಪಲ್ಲು ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ ನಿಮಗೆ.
ನೋಡಿ, ಈ ಥರ ಕಲರ್ ಕಾಂಬಿನೇಷನ್.
ಹ್ಞೂ ಬಾರ್ಡರು ಚೇಂಜ್ ಆಗಿದೆಲ್ಲ. Price range?
Thousand thousand fifty rupees madam.
Okay, single ಪ್ಯಾಟರ್ನಾ?
Single pattern ಇದೆ,
ಓಕೆ, ಇದು ಪ್ರೀಮಿಯಂ ಬರುತ್ತೆ ಫ್ರೆಂಡ್ಸ್ ಕ್ವಾಲಿಟಿ.
ಪ್ರೀಮಿಯಂ ಕ್ವಾಲಿಟಿ ಇದೆ. ರಿಟೇಲ್ ಅದೇ thousand eight hundred, thousand to nine hundred ಆ ರೇಂಜ್ ಇರುತ್ತೆ.
ಹ್ಞೂ ಓಕೆ, ಸೊ ಆ ರೇಂಜ್ಗೆ ನೀವು ಸೇಲ್ ಮಾಡ್ಕೋಬೋದು.
ಮಾಡ್ಕೋಬೋದು ಆರಾಮಾಗಿ ನೋಡಿ.
ಹ್ಞೂ ಇವಾಗ ಕೊಡ್ತಾ ಇರೋದು thousand fifty rupees.
Fifty rupees only.
Okay, ಇದರಲ್ಲಿ ಇನ್ನೂ ಬೇರೆ ಡಿಸೈನ್ಸು ಪ್ಯಾಟ್ರನ್ಸ್ ಇರುತ್ತೆ.
ಡಿಸೈನ್ಸ್ ಎಲ್ಲ ತುಂಬ ಬರುತ್ತೆ, ಡಿಸೈನ್ಸ್ ತುಂಬ ಬರುತ್ತೆ.
ವಾಟ್ಸಪ್ ಮಾಡಿ. ಇನ್ ಕೇಸ್ ನಿಮಗೆ ಕಲೆಕ್ಷನ್ಸ್ ನೋಡಬೇಕಾದ್ರೆ video call selection also available ಇದೆ. ಸೊ ಇಲ್ಲ ನಾವು ಒನ್ ಆರ್ ಟೂ ಪೀಸಸ್ ತೊಗೋಬೇಕಾದ್ರೆ ವಾಟ್ಸಪ್ ಮಾಡಿ, ಮಾರ್ಕ್ ಮಾಡಿ ವಾಟ್ಸಪ್ ಮಾಡಿ. ಸೊ ಅದೇ ಪೀಸ್ನ ನಿಮಗೆ ಕೊರಿಯರ್ ಮಾಡಿಕೊಡ್ತಾರೆ. Next collection sir?
Chiffon georgette, premium chiffon georgette ಇರೋದು madam.
Premium chiffon georgette.
Chiffon chiffon georgette price ಮಾತ್ರ six ninety nine only, six ninety thousand two hundred rupees rate ಇದೆ ಆಲ್ರೆಡಿ ಇದು.
Okay. ಹ್ಞೂ
ಇದರಲ್ಲಿ six to seven colour, two designs ಇರುತ್ತೆ.
ಓಕೆ, ಸೊ ಈ ಥರ ಬರುತ್ತೆ.
ಈ ಥರ ತುಂಬ ಚೆನ್ನಾಗಿದೆ, ಸಾಫ್ಟ್
ಬಾರ್ಡರ್ ಚೆನ್ನಾಗಿದೆ, ಅದರಲ್ಲಿ ಹೆವಿ ಇದೆ ಬಾರ್ಡರು. ಇದೆಲ್ಲ ನೀವು ರೆಗ್ಯುಲರ್ ವಾಶು ಮಾಡ್ಬೋದು.
ಬಾರ್ಡರ್ ಕೂಡ ಹೆವಿ ಇದೆ.
So only six hundred and ninety nine rupees ಬರುತ್ತೆ.
Home wash home wash ಐತೆ. Ninety nine rupees.
ಸಿಂಗಲ್ ಡಿಸೈನಾ ಸರ್ ಇದು?
Two designs ಬರುತ್ತೆ. ಈಗ ಮೆನ್ಷನ್ ಮಾಡ್ತಾ ಇರೋದು single designs.
Okay.
Six colour ಬರುತ್ತೆ.
ಸರ್.
ನೆಕ್ಸ್ಟ್ ಇದು georgette, Banaras georgette.
ಹ್ಞೂ
Banaras georgette premium quality ಇದೆ, ಡಿಜಿಟಲ್ ಪ್ರಿಂಟ್ ಇದೆ. ಇದರ ಪಲ್ಲು ಇದೆ ನೋಡಿ, ಪ್ಲೈನ್ ಬ್ಲೌಸ್ ಬರುತ್ತೆ ಇದಕ್ಕೆ, ಪ್ಲೈನ್ ಬ್ಲೌಸ್.
ಹ್ಞೂ ಹ್ಞೂ
ಇದರಲ್ಲಿ six to seven eight colours ಇದೆ.
ಓಕೆ.
ಆಲ್ ಓವರ್ ಪ್ರಿಂಟ್ ಇರುತ್ತೆ, flower print.
ಹ್ಞೂ Range?
Nine fifty rupees only, nine fifty rupees with wash, home wash.
Nine fifty with washable? ಹ್ಞೂ ಸಿಂಗಲ್ ಪ್ಯಾಟರ್ನು ಮತ್ತು ಕಲರ್ ಕಾಂಬಿನೇಷನ್ಸ್ ಬರುತ್ತೆ, ಏಯ್ಟ್ ಕಲರ್ ಕಾಂಬಿನೇಷನ್ಸು. ಇದು ಹೆವಿ ಜಾರ್ಜೆಟ್ಟು ಮತ್ತು ನಿಮಗೆ ಒಳಗಡೆ ಎಂಬೋಸ್ ಡಿಸೈನ್ ಕೊಟ್ಟಿರೋದಕ್ಕೆ ಸ್ವಲ್ಪ ಕಾಸ್ಟ್ ಹೆವಿ ಬರುತ್ತೆ. So with official party wear collections ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ನಿಮಗೆ ಬೇರೆ colour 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 combination, pattern, designs ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಫೋಟೋ ಶೇರ್ ಮಾಡ್ತಾರೆ. ನೈನ್ ಫಿಫ್ಟಿ ರೇಂಜಾ ಸರ್ ಇದು?
Nine fifty heavy ಕ್ವಾಲಿಟಿ ಇರೋದು.
Collections
pure viscose madam ಇದು.
Pure viscose viscose zari sarees.
viscose, pure viscose, Banarasi Viscose ಇದೆ ಪ್ಯೂರ್.
ಹ್ಞೂ ಹ್ಞೂ ಓಕೆ,
ಇದು ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಈ ಥರ ಕಾಂಟ್ರಾಸ್ಟ್ ಬ್ಲೌಸ್.
ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತಾ? ಸೊ ಮಸ್ಟರ್ಡ್ ಪರ್ಪಲ್ಗೆ ಮಸ್ಟರ್ಡ್ ಕಲರ್ ಕಾಂಬಿನೇಷನ್, ಚಿಕ್ಕ ಪಲ್ಲು.
ಈ ಥರ ನೋಡಿ ಪಲ್ಲು ಬರುತ್ತೆ, ಚಿಕ್ಕ ಪಲ್ಲು ಇದೆ.
ರೇಂಜ್
ಅದು ನಿಮಗೆ ತೌಸಂಡ್ ನೈನ್ ನೈಂಟಿ ರುಪೀಸ್ ಆಗುತ್ತೆ.
thousand nine ninety.
Nine ninety rupees wholesale price. ತುಂಬ ಚೆನ್ನಾಗಿ.
Okay.
ರಿಟೇಲ್ ಎಲ್ಲ three thousand five hundred, three thousand four hundred ಆ ರೇಂಜ್ ಇರುತ್ತೆ.
ಹ್ಞೂ ಸೊ ನೋಡೋಕ್ಕೆ ಪ್ಯೂರ್ ಸಾಫ್ಟ್ ಸಿಲ್ಕ್ ಸ್ಯಾರಿ ಟೈಪಲ್ಲಿದೆ.
ನೋಡಿ ಡಿಸೈನ್ಸ್ ನೋಡಿ,
ತೌಸಂಡ್ ನೈನ್ ನೈಂಟಿ ರುಪೀಸ್ ಬರುತ್ತೆ. ಇದು ಸಿಂಗಲ್ ಡಿಸೈನಾ?
ಟೂ ಡಿಸೈನ್ಸ್ ಇದೆ,
ಟೂ ಡಿಸೈನ್ಸ್ ಇದೆ. ಇದು ನಿಮಗೆ ಸ್ಪ್ಯಾರೋ ಡಿಸೈನ್ಸ್ ಬಂದಿದೆ. ಸೆಲ್ಫ್ ಕಾಂಬಿನೇಷನ್ ಸ್ಯಾರಿ, ಬಾರ್ಡರ್ಲೆಸ್ ಪ್ಯಾಟರ್ನಲ್ಲಿ ಮತ್ತು ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿ ಬ್ಲೌಸ್ ಬರುತ್ತೆ. ಇದು ಚೆನ್ನಾಗಿದೆ ನೋಡಿ. ಎಂಟು ಕಲರ್ ಇದೆಲ್ಲ.
ಎಂಟು ಕಲರ್ಸ್ ಇದೆ.
ಹ್ಞೂ ಸೊ ಇದರಲ್ಲಿ ಒನ್ ಮೋರ್ ಡಿಸೈನ್ ಇದೆ, ಅದು ಕೂಡ ತೋರಿಸ್ತಾರೆ. ಸೊ ಅದು ಬಾರ್ಡರ್ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ವಾವ್, ಈ ಡಿಸೈನ್ ತುಂಬ ಚೆನ್ನಾಗಿದೆ. ಓಕೆ, ಇದರಲ್ಲಿ ನಿಮಗೆ ಗೋಲ್ಡು ಮತ್ತು ಸಿಲ್ವರ್ ಕಾಂಬಿನೇಷನ್ಸಲ್ಲಿ ಕೊಟ್ಟಿದ್ದಾರೆ.
ಫುಲ್ ಸ್ಯಾರೀಸ್ ಆಲ್ ಓವರ್ ಬೂಟ ಇದೆ ನೋಡಿ.
ಬಾರ್ಡರ್ ಫೀಲ್ ಮತ್ತು ನಿಮಗೆ ಬೆಂಟೆಕ್ಸ್ ಫೀಲಲ್ಲಿ ಕೊಟ್ಟಿರೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಡಿಸೈನ್ ತುಂಬ ಚೆನ್ನಾಗಿದೆ, ಮಿಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಇದಕ್ಕೆ ಸೇಮ್ ನಿಮಗೆ ಸಿಲ್ಕ್ ಟೈಪಲ್ಲಿ ಬ್ಲೌಸ್ ಬಂದಿದೆ.
ಬ್ಲೌಸ್
ತೌಸಂಡ್ ನೈನ್ ನೈಂಟಿ ರುಪೀಸ್ ಬರುತ್ತೆ.
ಹ್ಞೂ
ಹ್ಞೂ ಕಲರ್ ನೋಡಿ, ರೆಡ್ ಕಲರ್ ಕೂಡ ತುಂಬ ಚೆನ್ನಾಗಿದೆ.
ಮೆಂತ್ಯ.
ಸೊ ಇದೆಲ್ಲ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಲುಕ್ ಕೊಡುತ್ತೆ ಸರ್ ನೀವು ಉಟ್ಕೊಂಡ್ರೆ. ಮತ್ತು ಕಾಂಬಿನೇಷನ್ ನೋಡ್ಬೋದು, ಇದಕ್ಕೆ ನಿಮಗೆ ಗ್ರೀನ್ ಕಲರ್ ಬ್ಲೌಸ್ ಬಂದಿದೆ. ಇದಕ್ಕೆ ಮಸ್ಟರ್ಡ್ ಕಾಂಬಿನೇಷನ್ ಅಲ್ಲ.
ಹ್ಞೂ ಈಗ ಪಿಂಕ್ ಕಾಂಬಿನೇಷನ್,
ಹ್ಞೂ ಓಕೆ, ಇದು ನೇವಿ ಬ್ಲೂಗೆ ಪಿಂಕ್ ಕಾಂಬಿನೇಷನ್.
ರಾಮಕ್ಕೆ ಪರ್ಪಲ್ ಕಾಂಬಿನೇಷನ್ ಇದೆ.
ಹ್ಞೂ
ಇಟ್ಕೆ ಕಲರ್ ತುಂಬ ಚೆನ್ನಾಗಿದೆ.
ಹ್ಞೂ ಸೊ ಆಲ್ಮೋಸ್ಟ್ ಕಲರ್ಸ್ ಎಲ್ಲ ಕೂಡ ತುಂಬ ಚೆನ್ನಾಗಿದೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. Collections
Digital crush cotton, digital crush cotton ನೋಡಿ, ತುಂಬ ಚೆನ್ನಾಗಿ ಸಾಫ್ಟ್ ಬರುತ್ತೆ ಐಟಮು.
digital crush cotton. ಹ್ಞೂ ಸೊ ಇವಾಗ ಡಿಜಿಟಲ್ ಪ್ರಿಂಟೆಡಲ್ಲಿ ಕ್ರಶ್ ಕಾಟನ್ ಬಂದು ತುಂಬಾ ಫೇಮಸ್ ಅಂತ ಹೇಳ್ಬೋದು. ಹ್ಞೂ
ನೋಡಿ colour combination
colour combination ತುಂಬ ಚೆನ್ನಾಗಿದೆ. Range sir
nine fifty rupees madam, only nine fifty rupees.
nine fifty rupees. ಹ್ಞೂ
ನೋಡಿ ಕಲರ್ ಕಾಂಬಿನೇಷನ್ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೈನ್ ಪೀಸ್ ಕ್ಯಾಟ್ಲಾಗ್ ಬರುತ್ತೆ ಇದು.
ಹ್ಞೂ ಎಲ್ಲ ಕಂಪ್ಲೀಟ್ ಕ್ರಶ್ ಅಲ್ಲ ಇದು?
Complete hundred and one percent crush.
ಹ್ಞೂ ರೇಂಜ್ ಎಷ್ಟು ಸರ್ ಹೇಳಿದ್ದು?
Nine fifty rupees.
Nine fifty rupees.
ನೋಡಿ ಕಲರ್ ತುಂಬ ಚೆನ್ನಾಗಿದೆ ನೋಡಿ.
ಸ್ವಲ್ಪ ಡಿಫ್ರೆಂಟಾಗಿ ಉಟ್ಕೋಬೇಕು ಅಂದರೆ ಇದು ಬೆಸ್ಟ್ ಇರುತ್ತೆ. ನಿಮಗೆ ಕ್ರಶ್ ಫೀಲಲ್ಲಿ ಬರುತ್ತೆ ಸ್ಯಾರಿ ಎಲ್ಲ.
ಪ್ಯೂರ್ ಕಾಟನ್ ನೋಡಿ, ಕರ್ಕರ ಅಂತ ಸೌಂಡ್ ಬರೋದು ನೋಡಿ.
ಹ್ಞೂ ಒಳಗಡೆ ಕವರ್ ಇರೋದಕ್ಕೆ ನೈನ್ ನೈಂಟಿನಾ?
ನೈ next ಇದು Mysuru crepe silk, crepe silk, semi crepe silk ಇದೆ.
Collections Mysore crepe silk.
ಟೂ ಸೈಡ್ ಬಾರ್ಡರ್ ಇರುತ್ತೆ, ಸೆಲ್ಫ್ ಬ್ಲೌಸ್ ಇದೆ.
ಹ್ಞೂ ಓಕೆ.
ಇದರಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಬರುತ್ತೆ ಬೇಕಂದ್ರೆ.
ಹ್ಞೂ ಓಕೆ, ಬೇಕಾದರೆ ಕಾಂಟ್ರಾಸ್ಟ್ ಬ್ಲೌಸು ನೀವು ಪರ್ಚೇಸ್ ಮಾಡ್ಕೋಬೋದು.
ವೈಟ್ ಕಲರ್ ಬ್ಲೌಸ್ ಹಾಕೋಬೋದು.
ಸೊ ನಿಮ್ಮ ಹತ್ರನೇ ಸಿಗುತ್ತಲ್ಲ ಅದು?
ಹಾಂ, ಐತೆ ನೋಡಿ.
ಹ್ಞೂ
ಇದರಲ್ಲಿ ಕಲರ್ಸ್ ನೋಡಿ, ಇದರಲ್ಲಿ ಟೂ ಡಿಸೈನ್ಸ್ ಅವೈಲೇಬಲ್ ಇದೆ.
ಹ್ಞೂ Price range
price ಆಗುತ್ತೆ ಅದು eight ninety nine rupees wholesale price.
eight ninety nine. Okay, premium quality.
Blouse ಬೇಕಂದರೆ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ.
Okay, so thousand rupees ಕೊಟ್ಟರೆ ವಿತ್ ನಿಮಗೆ ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿ ಎಕ್ಸ್ಟ್ರಾ ಬ್ಲೌಸ್ ಸಿಗುತ್ತೆ. ಸ್ಯಾರಿನಲ್ಲಿ ಬ್ಲೌಸ್ ಇರುತ್ತಲ್ಲ?
ಹಾಂ, ಆಲ್ರೆಡಿ ಐತೆ ಬ್ಲೌಸ್.
ಓಕೆ.
ನೋಡಿ, ಈ ಥರ ಬ್ಲೌಸ್ ಬರುತ್ತೆ.
ಹ್ಞೂ
ಫುಲ್ ಆಲ್ ಓವರ್ ವರ್ಕ್ ಇದೆ. ಒಂದು ಮೀಟರ್ ಪಕ್ಕ ಬರುತ್ತೆ ಬ್ಲೌಸ್ ಇದು.
ಓಕೆ, ಸೊ ಇದು ನೀವು ಈ ಥರ ಬ್ಲೌಸ್ ಬೇಕಾದರೆ ಎಕ್ಸ್ಟ್ರಾ ಆಗುತ್ತೆ ಹಂಡ್ರೆಡ್ ರುಪೀಸು.
ಆಲ್ ಸೀರೆಗೆ ಮ್ಯಾಚಿಂಗ್ ಮಾಡ್ಬೋದು, ತುಂಬ ಚೆನ್ನಾಗಿದೆ.
ವಿತೌಟ್ ಬ್ಲೌಸ್ ಬೇಕಾದರೆ ಏಯ್ಟ್ ನೈಂಟಿ ನೈನ್ ರುಪೀಸ್, ಇಲ್ಲಾಂದರೆ nine ninety rupees, nine ninety nine.
ಹಾಂ,
Okay, ಇದರಲ್ಲಿ ಇನ್ನೂ ಕಲರ್ಸ್ ಬೇರೆ ಡಿಸೈನ್ಸ್ ಎಲ್ಲ ಕೂಡ ಸಿಗುತ್ತಲ್ಲ?
ಕಲರ್ಸ್ ಹಾಂ ತುಂಬ ಇದೆ, ಡಿಸೈನ್ಸ್ ತುಂಬ ಇದೆ.
ಹ್ಞೂ
ನೋಡಿ, ಇದರಲ್ಲಿ ಟೂ ಡಿಸೈನ್ಸ್ ಇದೆ. ನೋಡಿ, ಇದು ಬಿಗ್ ಬಾರ್ಡರ್ ಇದೆ, ಅದು ಸಣ್ಣ ಬಾರ್ಡರ್ ಇದೆ. ನೋಡಿ, ಇದನ್ನು ಚೆನ್ನಾಗಿದೆ ಐಟಮು.
ಹ್ಞೂ
ಬಾರ್ಡರ್ ತೋರಿಸಿ, ತುಂಬ ಚೆನ್ನಾಗಿದೆ. ಕಲರ್ ಆಲ್ಮೋಸ್ಟ್ ಸೇಮೇ ಬರೋದು, ಡಿಸೈನ್ಸ್ ಮಾತ್ರ ಚೇಂಜ್ ಇದೆ.
ಹ್ಞೂ ಇದು ಮ್ಯಾಂಗೋ ಬಾರ್ಡರ್ ಎಲ್ಲ ಚೆನ್ನಾಗಿದೆ.
ಚಿಕ್ ಬೆಂಟೆಕ್ಸ್ ಮ್ಯಾಂಗೋ ಬಾರ್ಡರ್.
ಹ್ಞೂ ನಿಮಗೆ ಬೇರೆ ಬೇರೆ ಕ್ವಾಲಿಟಿ ಬರುತ್ತೆ, ಬಟ್ ಇವಾಗ ತೋರಿಸ್ತಾ ಇರೋದು ಪ್ರೀಮಿಯಂ ಕ್ವಾಲಿಟಿ. ಸೇಮ್ ನಿಮಗೆ ಮೈಸೂರು ಸಿಲ್ಕ್ ಪ್ಯೂರ್ ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಇರುತ್ತೆ. So eight ninety nine rupees price ಬರುತ್ತೆ. ವಿತ್ ಬ್ಲೌಸ್ ಎಕ್ಸ್ಟ್ರಾ ಬೇಕಾದರೆ ಟ್ರಿಪಲ್ ನೈನ್ ಬರುತ್ತೆ.
ಶಾಪ್ಗೆ ಡೈರೆಕ್ಷನ್ಸು ಲ್ಯಾಂಡ್ ಮಾರ್ಕು ನೋಡೋಣ ಫ್ರೆಂಡ್ಸ್. ಇದು ಬಂದು Chickpet Bangalore Avenue Road, Balaji ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M ಇದೆ. ಇಲ್ಲಿ ರತಿ ಕ್ರಿಯೇಷನ್ ಮತ್ತು ಕೃಪಾ ಸಿಲ್ಕ್ ಅಂತ ಕೂಡ ಬೋರ್ಡ್ ಕಾಣುತ್ತೆ ನೋಡಿ. ಸೊ ಕೃಪಾ ಸಿಲ್ಕ್ ಎಕ್ಸಾಕ್ಟ್ ಆಪೋಸಿಟಲ್ಲಿ ನಿಮಗೆ ರತಿ ಕ್ರಿಯೇಷನ್ ಪಕ್ಕದಲ್ಲೇ ಪಿ ಎಂ ಟೆಕ್ಸ್ಟೈಲ್ ಅಂತ ಕೂಡ ಇದೆ ನೋಡಿ ಫ್ರೆಂಡ್ಸ್. ಮಿಸ್ಗೈಡ್ ಆಗೋಕೆ ಹೋಗಬೇಡಿ, ಈಸಿ ಲ್ಯಾಂಡ್ ಮಾರ್ಕು, ಮೇನ್ ರೋಡಲ್ಲೇ ಇದೆ ಶಾಪು. ಸೊ ಇಲ್ಲಿ ಕೆ ಎಸ್ ವಿ ಕಾಂಪ್ಲೆಕ್ಸ್ ಅಂತ ಇರುತ್ತೆ. ಈ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿ ಶಾಪ್ ಲೊಕೇಟ್ ಆಗಿದೆ. ಸೊ ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ ಬಾಲಾಜಿ ಟೆಂಪಲ್ ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿ, ಗೈಡ್ ಮಾಡ್ತಾರೆ. ಇದೇ ಫ್ರೆಂಡ್ಸ್ ಇವ್ರ ಶಾಪು. ಇವ್ರ ಹತ್ರ ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದನೂ ಸ್ಯಾರೀಸ್ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಬ್ಲೌಸ್ ಪೀಸಸ್, ಪೆಟಿಕೋಟ್ಸ್ ಕೂಡ ಇದೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.